Hi all, welcome back to my channel. ಇವತ್ತು ಒಂದು ಹೊಸದಾದ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅಫ್ಕೋರ್ಸ್ ಇದು ಬ್ಯಾಲೆನ್ಸ್ಡ್ ಮೀಲೇ ಆಗಿರುತ್ತೆ. ಸೊ ನಾನಿವತ್ತು ತಂದಿರೋ ಅಂಥದ್ದು Lions mane mushroom. So ಮಶ್ರೂಮಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತ ನಮ್ಮೆಲ್ರಿಗೂ ಗೊತ್ತು. ಬಟ್ ಈ ಮಶ್ರೂಮ್ನ ನಾವಂತೂ ಯೂಶ್ವಲಿ ತಿನ್ನೋದಿಲ್ಲ, ಯಾಕೆಂದರೆ ಇದು ತುಂಬ ಕಾಸ್ಟ್ಲಿ. ಹಾಗೆ ಇದ್ರ ಪ್ರೈಸನ್ನು ನಾನು ಲಾಸ್ಟಲ್ಲೇ ಹೇಳ್ತೀನಿ. ಮತ್ತು ಇದು ನೋಡೋದಕ್ಕೆ Lions ಮೇನ್ ಥರ ಇರೋದು, ಅಂದರೆ ಲಯನ್ ಸುತ್ತು ಆ ಕೂದಲು ಕೂದಲು ಥರ ಇರುತ್ತಲ್ಲ, ಸೊ ಅದೇ ಥರ ರಿಸಂಬಲ್ ಆಗೋದಕ್ಕೆ ಇದು Lions ಮೇನ್ ಅಂತ ಹೇಳ್ತಾರೆ. ಮತ್ತು ಇದು ಒಳ್ಳೆ ಕ್ಲಸ್ಟರ್ ಆಗಿ ಬೆಳೆಯುತ್ತೆ. ಯೂಶ್ವಲಿ ಲೈಕ್ ಹಾರ್ಡ್ವುಡ್ ಟ್ರೀನಲ್ಲಿ ಇದನ್ನು ನಾವು ಬೆಳೆಸ್ತಾರೆ. ಸೊ ಇದನ್ನು ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಬೆಳೆಸ್ತಾ ಇದ್ದಿದ್ದು, ಹಾಗಾಗಿ ನಾನು ಇದನ್ನು ಕೊಂಡ್ಕೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಮ್ಮೆ ನೀವು ಟ್ರೈ ಮಾಡ್ಬೋದು. ಸೊ ಇದನ್ನು ಲೈಕ್ ಇದು ವುಡ್ಡಲ್ಲಿ ಬೆಳೆದಿರೋದ್ರಿಂದ ಒನ್ ವುಡ್ಡಿಗೆ ಹಾಗೆ ಅಂಟ್ಕೊಂಡು ಬೆಳೆದಿರುತ್ತಲ್ಲ, ಆ ಸೈಡಲ್ಲಿ ಮಾತ್ರ ಸ್ವಲ್ಪ ಮಣ್ಣು ಅಥವಾ ತೊಗಟೆ ಅಂಟಿರುತ್ತೆ. ಮತ್ತು ಇದು ತುಂಬ ಅಂದರೆ ತುಂಬ ಸಾಫ್ಟು, ಅದು ಪ್ರೆಸ್ ಮಾಡಿದ್ರೆ ಒಳ್ಳೆ ಸ್ಪಾಂಜ್ ಫೀಲ್ ಆಗುತ್ತೆ. ಮತ್ತು ಇದನ್ನು ತರ್ತಾ ನಾವು ಲೈಕ್ ಬಾ ಒಂದು ಕವರಲ್ಲೇ ತರಲಿ, ಅದಕ್ಕೆ ಸ್ವಲ್ಪ ಏರೇಷನ್ ಇರಬೇಕು. ಅಂದರೆ ಲೈಕ್ ರ್ಯಾಪ್ ಮಾಡಿರ್ತೀರ, ಸ್ವಲ್ಪ ಅದಕ್ಕೆ ಗಾಳಿ ಆಡೋ ರೀತಿ ತರಬೇಕು, ಇಲ್ಲಾಂದರೆ ಅದು ಸ್ಮೆಲ್ ಬರುತ್ತೆ. ಇನ್ ಕೇಸ್ ಸ್ಮೆಲ್ ಬರ್ತಾ ಇದ್ದರೆ ನೀವು ಅದನ್ನು ಯೂಸ್ ಮಾಡೋ ಹಾಗಿಲ್ಲ, ಚೆನ್ನಾಗಿರಲ್ಲ. ಸೊ ನೋಡಿ, ಈಗ ಈ ರೀತಿ ಒಂದು ಬ್ರಷ್ ತೊಗೊಂಡು ಮೇಲೆ ಏನಾದರೂ ಡಸ್ಟ್ ಬಿದ್ದಿದ್ರೆ ಅದನ್ನಷ್ಟೇ ಈ ಥರ ತೆಗಿತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಲೈಕ್ ನಾವು ಮಶ್ರೂಮ್ ವಾಶ್ ಮಾಡೋ ಥರ ಏನೂ ವಾಶ್ ಮಾಡೋಗಿಲ್ಲ. ಸೊ ವುಡ್ಗೆ ಅಂಟಿರೋ ಜಾಗನ ಸ್ವಲ್ಪ ಕಟ್ ಮಾಡಿಬಿಟ್ಟು ಮೇಲೆ ಬ್ರಷಲ್ಲಿ ಸ್ವಲ್ಪ ಪೌ ಧೂಳು ಏನಾದರೂ ಬಿದ್ದಿದ್ರೆ ಅದನ್ನು ಇದು ಮಾಡಿ ಸ್ವಲ್ಪ ನೀರಲ್ಲಿ ಒಂದು ಸರಿ ಡಿಪ್ ಮಾಡಿ ತೆಗೆದ್ರೆ ಆಯಿತು. ಸೊ ಇದರಲ್ಲಿ ಮಣ್ಣು ಏನೂ ಇರಲ್ಲ, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನಮ್ಮ ಲೈಕ್ ಬ್ರೈನ್ ಫಂಕ್ಷನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮೆಮೊರಿನ ಮತ್ತು ಫೋಕಸ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ಹಾಗೆ ಇದು ಲೈಕ್ ಸ್ಟಡೀಸ್ ಕೂಡ ಇದನ್ನು ಹೇಳುತ್ತೆ, ಲೈಕ್ ನರು ಗ್ರೋತ್ನ ನರು ಗ್ರೋತ್ ಪ್ರೊಡಕ್ಷನ್ ಫ್ಯಾಕ್ಟರ್ನ ಇದು ಇನ್ಕ್ರೀಸ್ ಮಾಡುತ್ತೆ, ಸ್ಟಿಮ್ಯುಲೇಟ್ ಮಾಡುತ್ತೆ ಅಂದ್ಬಿಟ್ಟು. ಮತ್ತು ಇದು ನಮ್ಮ ಮೂಡು ಮತ್ತು ಮೆಂಟಲ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ನೋಡಿ, ಈ ರೀತಿ ಒಮ್ಮೆ ವಾಶ್ ಮಾಡಿಕೊಂಡು ಜಸ್ಟ್ ಕೈಯಲ್ಲೇ ಈ ರೀತಿ ನೀವು ಲೈಕ್ ಎಳೆ ಎಳೆಯಾಗಿ ತಕ್ಕೋಬೇಕು. ಮತ್ತು ಇದು ನಮ್ಮ ನರು ರೀಜನ್ರೇಷನ್ಗೆ, ಇಮ್ಯೂನ್ ಸಿಸ್ಟಮ್ ಸಪೋರ್ಟ್ಗೆ, ಗಟ್ ಹೆಲ್ತ್ಗೆ, ಇದೆಲ್ಲದಕ್ಕೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಮತ್ತು ಯೂಶ್ವಲಿ ಲೈಕ್ ಇದು ಪೌಡರ್ ಅಥವಾ ಕ್ಯಾಪ್ಸುಲ್ ಫಾರ್ಮಲ್ಲಿ ನಮಗೆ ಅವೈಲಬಲ್ ಇರುತ್ತೆ. ನೋಡಿ, ಈಗ ಎಲ್ಲವನ್ನು ತೆಗೆದಿಟ್ಕೊಂಡಿದ್ದೀನಿ. ಮೊದಲು ಒಂದು ಪ್ಯಾನ್ಗೆ ಡೈರೆಕ್ಟ್ ಹಾಗೆ ಇಟ್ಕೊಳ್ತಿದ್ದೀನಿ, ಏಕೆಂದರೆ ಇದು ಸ್ಪಾಂಜ್ ಥರ ಇರುತ್ತೆ, ನೀರನ್ನು ಬೇಗ ಇರ್ಕೊಂಡ್ಬಿಟ್ಟಿರುತ್ತೆ. ಆ ನೀರು ಡ್ರೈ ಆಗಲಿ ಅಂದ್ಬಿಟ್ಟು ಈ ರೀತಿ ಒಮ್ಮೆ ನಾನು ಪ್ಯಾನ್ಗೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರೆಲ್ಲ ಕಂಪ್ಲೀಟ್ ಹೋಗಬೇಕು, ಇಲ್ಲಾಂದರೆ ಆ ಕ್ರಿಸ್ಪಿನೆಸ್ಸು ಆ ಟೇಸ್ಟು ಬರಲ್ಲ. ಸೊ ಯೂಶ್ವಲಿ ಇದು ಲೈಕ್ ನಾನು ಪ್ರೈಸ್ ಲಾಸ್ಟ್ಗೆ ಹೇಳ್ತೀನಿ ಅಂದಲ್ಲ. ಸೊ ನಮಗೆ ಫ್ರೆಶ್ಶಾಗಿ ಮಶ್ರೂಮ್ ಬೇಕು ಅಂದರೆ ಇದು ಅರೌಂಡ್ ಲೈಕ್ ಟೂ ತೌಸಂಡಿಂದ two thousand five hundred rupees ಇರುತ್ತೆ per K G. In case ನೀವೇನಾದರೂ ಡ್ರೈಡ್ ತೊಗೊಳ್ತೀರಾ ಅಂದರೆ around two to four thousand ಇರುತ್ತೆ, ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಕೂಡ ಇರುತ್ತೆ.
ಇನ್ನು ಇದ್ರದ್ದು ಪೌಡರ್ ಕೂಡ ಸಿಗುತ್ತೆ. ಸೊ ಇದು ಹಂಡ್ರೆಡ್ ಗ್ರಾಮ್ ಪೌಡರ್ಗೆ ಅರೌಂಡ್ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ. ಮತ್ತು ಇದ್ರದ್ದು ಕ್ಯಾಪ್ಸುಲ್ ಕೂಡ ಅವೈಲಬಲ್ ಇರುತ್ತೆ. ಅದ್ರದ್ದು ಲೈಕ್ ತೌಸಂಡ್ ಟು ಹಂಡ್ರೆಡಿಂದ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ. ಒಂದು ತರ್ಟಿ ಟು ಸಿಕ್ಸ್ಟಿ ಸಪ್ಲೈ ಇರುತ್ತೆ. ಸೊ ನೋಡಿ, ಈಗ ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ. ನೀರೆಲ್ಲ ಕಂಪ್ಲೀಟ್ ಎವಾಪ್ರೇಟ್ ಆಗಿದೆ. ಸೊ ಇದಕ್ಕೆ ನಾನಿವಾಗ ಸ್ವಲ್ಪ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರೆಲ್ಲ ಎವಾಪ್ರೇಟ್ ಆದಮೇಲೆ ನಾನು ಬಟರನ್ನು ಹಾಕ್ಕೊಂಡು ಮತ್ತೆ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಆ ಬಟರೆಲ್ಲ ಚೆನ್ನಾಗಿ ಇಟ್ಕೋಬೇಕು. ಮತ್ತು ಇದು ತುಂಬ ಸಾಫ್ಟ್ ಇರುತ್ತಲ್ಲ, ಇಂಡಿವಿಜುವಲ್ ಆಗಿ ಈ ರೀತಿ ರೋಸ್ಟ್ ಮಾಡ್ಕೋಬೇಕು. ಸೊ ಆವಾಗೇ ಅದು ಟೇಸ್ಟ್ ಬರೋದು. ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಪೌಡ್ರ್ ಪೌಡ್ರ್ ಆಗಿಬಿಡುತ್ತೆ. ಸೊ ನೋಡಿ, ಮತ್ತೆ ಇನ್ನೊಂದು ಸ್ವಲ್ಪ ಬಟರ್ ಬೇಕಿತ್ತು, ಅದನ್ನು ಕೂಡ ಹಾಕ್ಕೊಂಡು ನಾನು ಎರಡೂ ಕಡೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫೈನಲಾಗಿ ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡ್ರು, ಹಾಗೆ ಸ್ವಲ್ಪ ಜೀರಾ ಪೌಡ್ರನ್ನು ಕೂಡ ನಾನು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಸಾಲ ಬಿದ್ದರೆ ಮಶ್ರೂಮ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತಲ್ಲ, ಹಾಗಾಗಿ ಗರಂ ಮಸಾಲವನ್ನು ಕೂಡ ಹಾಕ್ಕೊಂಡು ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಸಾಫ್ಟಾಗೆ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಒಂದೊಂದೇ ನೀವು ಉಲ್ಟಾ ಮಾಡಿಕೊಂಡು ಬೇಯಿಸ್ಕೋಬೋದು. ನಾನು ಸಾಫ್ಟಾಗಿ ಹ್ಯಾಂಡ್ಲ್ ಮಾಡೋದ್ರಿಂದ ಈ ರೀತಿ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫೈನಲಾಗಿ ಒಂದು ಒಂದು ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ಕೋಬೇಕು ನೀವು. ಸೋಯಾ ಸಾಸ್ ಇದಕ್ಕೆ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಸೋಯಾ ಸಾಸ್ ಇಲ್ಲ ಅಂದರೆ ಅಷ್ಟು ರುಚಿ ಬರೋದಿಲ್ಲ ಇದು. ಸೊ ಹಾಗಾಗಿ ಸ್ವಲ್ಪ ಸೋಯಾ ಸಾಸನ್ನು ಕೂಡ ಹಾಕ್ಕೊಂಡು ಈ ರೀತಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಸೊ ನೋಡಿ, ಈಗ ಕಂಪ್ಲೀಟ್ ರೆಡಿ ಆಗಿದೆ. ಸೊ ಇದನ್ನು ನೀವು ಲೈಕ್ ನಿಮ್ಮ ಬ್ಯಾಲೆನ್ಸ್ಡ್ ಮೀಲಲ್ಲಿ ತೊಗೋಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈಸಿ ಆದಂಥ ರೆಸಿಪಿ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮತ್ತು ಇದನ್ನು ತುಂಬ ರೇರಾಗಿ ಯೂಸ್ ಮಾಡ್ತೀವಿ. ಲೈಕ್ ಫೋರ್ ತೌಸಂಡ್ ರುಪೀಸ್ ಕೊಟ್ಟು ಮಶ್ರೂಮ್ಸ್ನ ಯೂಶ್ವಲಿ ಯಾರೂ ಅಷ್ಟು ಬೈ ಮಾಡಲ್ಲ. ಸೊ ಲೈಕ್ ಒಮ್ಮೆ ಏನಾದರೂ ಹಂಡ್ರೆಡ್ ಟು ಹಂಡ್ರೆಡ್ ಗ್ರಾಮ್ ತಂದು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಸೊ ನೋಡಿ, ಇದು ಬೇಯೋದಕ್ಕೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸೇ ತೊಗೊಳುತ್ತೆ. ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ, ಇದನ್ನೆಲ್ಲವನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಂಪ್ಲೀಟ್ ರೆಡಿ ಆಗಿದೆ. ಸೊ ಇವತ್ತು ನಾನು ಬ್ಯಾಲೆನ್ಸ್ಡ್ ಮೀಲನ್ನು ತೋರಿಸ್ತಾ ಇದ್ದೀನಲ್ಲ, ಹಾಗಾಗಿ ಸೇಮ್ ಬಾಣಲಿಗೆ ನಾನು ಪ್ರೋಟೀನ್ಗೆ ಎಕ್ಸ್ಟ್ರಾ ಪ್ರೋಟೀನ್ಗೋಸ್ಕರ ಪನ್ನೀರನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಸೊ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲೈಕ್ ನಮಗೆ, ಮಕ್ಕಳಿಗೆ, ಹಸ್ಬೆಂಡ್ಗೆ ಎಲ್ಲರಿಗೂ ಬೇಕಲ್ಲ, ಹಾಗಾಗಿ ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಬ್ರಾಕೋಲಿಯನ್ನು ಕೂಡ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ಬ್ರಾಕೋಲಿನೂ ಪಕ್ಕದಲ್ಲಿ ಆಗ್ತಿದೆ, ಮತ್ತು ಒಂದೇ ಬಾಣಲಿನಲ್ಲಿ ನಾನು ಎಲ್ಲ ಅಡುಗೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಲೈಕ್ ಯುಟೆನ್ಸಿಲ್ಸ್ನ ಕಮ್ಮಿ ಯೂಸ್ ಮಾಡ್ಕೊಳ್ಬೇಕು ಅನ್ನೋ ಒಂದೇ ರೀಸನ್ಗೆ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಪನ್ನೀರ್ ಕೂಡ ರೋಸ್ಟ್ ಆಗಿದ್ರ ಮೇಲೆ ಸ್ವಲ್ಪ ಸಾಲ್ಟು, ಪೆಪ್ಪರು, ಹಾಗೆ ಸ್ವಲ್ಪ ಅರಿಗಾನನ ಸ್ಪ್ರಿಂಕಲ್ ಮಾಡಿ ಪ್ಲೇಟ್ಗೆ ತಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡ್ರೆ ಪೆ ಪನ್ನೀರು ಕೂಡ ರೆಡಿ ಆಯಿತು.
ಸೊ ನಮ್ಮ ಬ್ಯಾಲೆನ್ಸ್ಡ್ ಮೀಲ್ಗೆ ಆಲ್ರೆಡಿ ಪ್ರೋಟೀನ್ ರೆಡಿ ಆಗಿದೆ. ಇನ್ನು ಫೈಬರ್ ಬೇಕು, ಹಾಗೆ ಕಾರ್ಬ್ಸ್ ಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನಿಲ್ಲಿ ಉಪ್ಪಿಟ್ಟು ಮಾಡ್ಕೊಳ್ತಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ ಜೀರಿಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ಒಂದು ಈರುಳ್ಳಿ, ಎರಡು ಮೆಣಸಿನ್ಕಾಯನ್ನು ಹಾಕ್ಕೊಂಡು ಅದನ್ನು ಕೂಡ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಯೂಶಲಿ ನಮ್ಮ ಬ್ಯಾಲೆನ್ಸ್ಡ್ ಮೀಲಲ್ಲಿ ನಮಗೂ ಕಾರ್ಬೋಹೈಡ್ರೇಟ್ಸ್ ಬೇಕು, ಏಕೆಂದರೆ ಎನರ್ಜಿ ಆಗಬೇಕಲ್ಲ. ಲೈಕ್ ಫುಲ್ ಡೇ ವರ್ಕ್ ಮಾಡ್ತೀವಿ, ನಮಗೆ ಎನರ್ಜಿ ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಕಾರ್ಬ್ಸು ಕೂಡ ಆದಷ್ಟು ಲೈಕ್ ಮಿನಿಮಮ್ ಕ್ವಾಂಟಿಟಿ ತೊಗೊಳ್ಳಿ. ಸೊ ಇದಕ್ಕೆ ನಾನು ವೆಜಿಟೇಬಲ್ಸ್ನ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹಾಗೆ ಬೀನ್ಸು ಮತ್ತು ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೂರು ಕಪ್ಪು ನೀರನ್ನು ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ನೀವು ಉಪ್ಪು ಹೇಗೆ ಹಾಕಬೇಕಂದ್ರೆ, ಈ ನೀರನ್ನು ಒಮ್ಮೆ ಟೇಸ್ಟ್ ಮಾಡಿದ್ರೆ ನಿಮಗೆ ಕರೆಕ್ಟ್ ಅನಿಸ್ಬಾರ್ದು, ಉಪ್ಪು ಉಪ್ಪು ಅನಿಸ್ಬೇಕು. ಆವಾಗ ನೀವು ಉಪ್ಪಿಟ್ಟು ಮಾಡಿದಾಗ ಹಿಡ್ಕೊಳ್ಳುತ್ತಲ್ಲ ಉಪ್ಪು ರವೆ, ಆವಾಗ ಅದು ಕರೆಕ್ಟಾಗಿರುತ್ತೆ. ನೀವು ಇವಾಗ ಉಪ್ಪು ಕರೆಕ್ಟ್ ಇದೆ ಅಂದರೆ ಆವಾಗ ಸಪ್ಪೆ ಆಗಿಬಿಡುತ್ತೆ ಉಪ್ಪಿಟ್ಟು. ಸೊ ಮೂರು ಕಪ್ ನೀರನ್ನು ಹಾಕ್ಕೊಂಡಿದ್ದೆ. ಇದಕ್ಕೆ ನಾನು ಒಂದು ಕಪ್ಪಷ್ಟು ರವೆಯನ್ನು ಹಾಕ್ಕೊಂಡು ಮಿಕ್ಸ್ ಕೊಡ್ತಾ ಇದ್ದೀನಿ. ಹೀಗೆ ಹುರಿದು ಇಟ್ಕೊಂಡಿರ್ತೀನಿ ಆಲ್ರೆಡಿ, ಲೈಕ್ ವೀಕ್ಲಿ ಪ್ರಿಪ್ರೇಷನಲ್ಲಿ ರವೆಯನ್ನು ಕೂಡ ಹುರಿದು ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಅದನ್ನು ನಾನೀಗ ಒಂದು ಕಪ್ ತೊಗೊಂಡು ಈ ರೀತಿ ಮಿಕ್ಸ್ ಕೊಡ್ತಿದ್ದೀನಿ. ಇನ್ ಕೇಸ್ ನೀವೇನಾದರೂ ರವೆ ಹುರಿದಿಲ್ಲ ಅಂದರೆ ಒಂದು ಐದು ನಿಮಿಷ ಹುರ್ಕೋಬೇಕಾಗತ್ತೆ. ಸೊ ನೋಡಿ, ಈಗ ರವೆನ ಹಾಕ್ಕೊಂಡು ಈ ರೀತಿ ಮೀಡಿಯಮ್ ಹೈ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಆವಾಗ ಗಂಟಾಗಲ್ಲ. ಈ ರೀತಿ ಲೈಟಾಗಿ ಗಟ್ಟಿಯಾದಾಗ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮತ್ತೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟರೆ ಆಯಿತು. ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ, ಉಪ್ಪಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸೊ ನಮ್ಮ ಕಂಪ್ಲೀಟ್ ಬ್ಯಾಲೆನ್ಸ್ಡ್ ಮೀಲ್ ರೆಡಿ ಆಗಿದೆ ಅಲ್ವಾ? ಹಾಗೆ ನಾನು ಇದಕ್ಕೆ ಲೈಕ್ ಸೌತೆಕಾಯಿ ಮತ್ತು ಮೂಲಂಗಿಯನ್ನು ತಗೊಳ್ತಾ ಇದ್ದೀನಿ ಫೈಬರ್ಗೆ. ಸೊ ನೋಡಿ, ಫೈನಲಾಗಿ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಆಯಿತು. ಸೊ ತುಪ್ಪ ಕೂಡ ಫ್ಯಾಟ್, ಸೊ ಹೆಲ್ತಿ ಫ್ಯಾಟೆಲ್ಲ ನೀವು ತೊಗೋಬೋದು. ಸೊ ನೋಡಿ, ಉಪ್ಪಿಟ್ಟು ಕೂಡ ಕಂಪ್ಲೀಟಾಗಿ ರೆಡಿಯಾಗಿದೆ. ಇಲ್ಲಿ ಒಂದು ಬೌಲ್ಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಉಪ್ಪಿಟ್ಟನ್ನು ತಗೊಳ್ತಾ ಇದ್ದೀನಿ. ಯೂಶ್ವಲಿ ಲೈಕ್ ಡೈರೆಕ್ಟ್ ಹೀಗೆ ಉಪ್ಪಿಟ್ಟು ಸರ್ವ್ ಮಾಡಿದ್ರೆ ಅಷ್ಟು ಲುಕ್ ಅನ್ಸಲ್ಲ, ಆ ರೀತಿ ಬೌಲ್ಗೆ ಹಾಕಿದ್ರೆ ನಮ್ಗೆ ಎಷ್ಟು ಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಅದು ಪ್ಲೇಟಲ್ಲೂ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ರೀತಿ ತಗೊಳ್ತೀನಿ. ಸೊ ಲೈಕ್ ನೋಡಿ, ಮಶ್ರೂಮ್ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಇದ್ರ ಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪಿಟ್ಟರೆ ಆಗೋಯ್ತು, ಒಂದೊಳ್ಳೆ ಲುಕ್ಕು ಕೂಡ ಕೊಡುತ್ತೆ. ಸೊ ಇವಾಗ ಲೈಕ್ ಚಳಿಗಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಎಳ್ಳುಗಳನ್ನು ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲೈಕ್ ಎಲ್ಲೆಲ್ಲಿ ನೆಸೆಸಿಟಿ ಇರುತ್ತೋ ಅಲ್ಲೆಲ್ಲ ಎಳ್ಳುಗಳನ್ನು ಯೂಸ್ ಮಾಡ್ಕೊಳ್ತಾ ಇರ್ತೀವಿ.
ಸೊ ನೋಡಿ, ಈಗ ಫೈನಲ್ ಆಗಿ ನಮ್ಮ ಬ್ಯಾಲೆನ್ಸ್ಡ್ ಮೀಲ್ ರೆಡಿಯಾಗಿದೆ. ಸೊ ಇಂದಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಗಿದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much friends.